Hi friends, ಒಮ್ಮೆ ಒಬ್ಬ ಮೇಧಾವಿ ಇರ್ತಾನೆ, ಸೈಂಟಿಸ್ಟ್ ಮೇಧಾವಿ, ಎಲ್ಲ ವಿದ್ಯೆಗಳನ್ನು ಅರಿತಿರುವಂಥವನು ಒಬ್ಬ ಮೇಧಾವಿ ಇರ್ತಾನೆ. ಅವನ ಹತ್ರ ಒಬ್ಬ ಕೆಲಸದವನು ಕೆಲಸ ಕೇಳ್ಕೊಂಡು ಬರ್ತಾನೆ. ಕೆಲಸ ಕೇಳ್ಕೊಂಬಂದು ನಾನು ಕೆಲಸ ಮಾಡ್ತೀನಿ ಅಂತಾನೆ. ಆದರೆ ಮೇಧಾವಿ ಆಯಿತು ಅಂತ ಒಂದು ಕೆಲಸವನ್ನು ಒಪ್ಪಿಸ್ತಾನೆ. ಅವನು ಮಾಡಿರುವಂಥ ಕೆಲಸ ಅದು ಯಾವ ರೀತಿ ಅಂತಂದರೆ ತುಂಬ ಕೆಟ್ಟದಾಗಿರುತ್ತೆ. ಆದರೆ ಮೇಧಾವಿ ಕೇಳ್ತಾನೆ, ಏನಪ್ಪ ಈ ಕೆಲಸ ಈ ಥರ ಮಾಡಿದ್ದೆ, ಈ ಥರ ಅಲ್ವಲ್ಲ ಅಂದ ತಕ್ಷಣವೇ ಅವನು ಅರ್ಚಾಡ್ತಾನೆ, ಕಿರ್ಚಾಡ್ತಾನೆ, ಇಲ್ಲ ನಾನು ಮಾಡಿರೋದೇ ಕರೆಕ್ಟು, ಪ್ರಪಂಚದಲ್ಲಿ ಯಾರು ಮಾಡಿರೋದು ಸರಿ ಇಲ್ಲ, ನಾನು ಒಬ್ಬನು ಮಾಡಿರೋದೇ ಕರೆಕ್ಟು, ನನಗೆ ಇಷ್ಟು ದುಡ್ಡು ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಆದರೆ ಆ ಮೇಧಾವಿ ಮಾತಾಡೋದೇ ಇಲ್ಲ, ಅಷ್ಟು ದುಡ್ಡನ್ನು ಕೊಟ್ಬಿಡ್ತಾನೆ. ಆದರೆ ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ, ಆ ದುಡ್ಡಿಗೆ ಸಾವಿರ ಪಟ್ಟು ಹಾಕಿ ಅವನು ಹಾಸ್ಪಿಟ್ಲಲ್ಲಿ ಸೇರಿರ್ತಾನೆ ಹೃದಯಾಘಾತದಿಂದ. ಅರ್ಥ ಆಯ್ತಾ? ಯಾವತ್ತೂ ಅಷ್ಟೇ ನೋವು ಮಾಡಿ ಹಣವನ್ನು ತಗೊಳಕ್ಕೆ ಹೋಗಬೇಡಿ, ಖುಷಿಯಿಂದ ಅವರ ಮನಸ್ಸಿಗೆ ಸಂತೋಷವನ್ನು ಕೊಟ್ಟು ಹಣವನ್ನು ಸಂಪಾದನೆ ಮಾಡಿ. Thank you universe.